ನಮಸ್ಕಾರ ಸ್ನೇಹಿತರೆ, ಮಕ್ಕಳು ಯಾವ ರೀತಿಯಾಗಿ ಶಿಶುಗೀತೆ ಹಾಡೋದು ನೋಡೋಣ. ತೋಟಕ್ಕೆ ಹೋಗೋ ತಿಮ್ಮ ಶಿಶುಗೀತೆ. ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬಂದೀತಮ್ಮ, ಹಸು ಮೇಯ್ಸೋ ತಿಮ್ಮ, ಹಸು ಹಾದಿತಮ್ಮ. ಈಗ ಹಾಡುವುದು ಹೇಗೆ ಅಂತ ನೋಡೋಣ. ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬಂದೀತಮ್ಮ, ಹಸು ಮೇಯ್ಸೋ ತಿಮ್ಮ, ಹಸು ಹಾದಿತಮ್ಮ. ಒಲೆ ಉರಿಸೋ ತಿಮ್ಮ, ಹುರಿ ಸುಟ್ಟಿತಮ್ಮ, ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಈಗ ಹಾಡೋದು. ಒಲೆ ಉರಿಸೋ ತಿಮ್ಮ, ಉರಿ ಸುಟ್ಟಿ ತಮ್ಮ, ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಈ ರೀತಿಯಾಗಿ ನಾವು ಶಿಶುಗೀತೆಗಳನ್ನು ಹಾಡುವುದು ಮಕ್ಕಳಿಗೆ ಕಲಿಸೋದ್ರಿಂದ ಅವರ ಶಬ್ದ ಸಂಪತ್ತು ಹೆಚ್ಚಾಗುತ್ತೆ. ಹಾಗೆಯೇ ಓದುವುದು ಹೇಗೆ ಅನ್ನೋದನ್ನು ಕೂಡ ಕಲಿತಾರೆ. ನೀರು ಸೇದೋ ತಿಮ್ಮ, ಕೈ ನೋವು ಅಮ್ಮ, ಕಾವಲಿ ತಾರೋ ತಿಮ್ಮ, ಕಾಲು ನೋವು ಅಮ್ಮ. ನೋಡಿ, ನೀರು ಸೇದೋ ತಿಮ್ಮ, ಕೈ ನೋವು ಅಮ್ಮ, ಕಾವಲಿ ತಾರೋ ತಿಮ್ಮ, ಕಾಲು ನೋವು ಅಮ್ಮ. ನೀರು ಸೇದೋ ತಿಮ್ಮ, ಕೈ ನೋವು ಅಮ್ಮ, ಕಾವಲಿ ತಾರೋ ತಿಮ್ಮ, ಕಾಲು ನೋವು ಅಮ್ಮ. ಹೀಗೆ ಪದಗಳನ್ನು ಜೋಡಿಸ್ತಾ ಶಿಶುಗೀತೆಗಳನ್ನು ಹಾಡುವುದನ್ನು ಮಕ್ಕಳಿಗೆ ಹೇಳ್ಕೊಡ್ಬೋದು. ಹೂವು ಬಿಡಿಸೋ ತಿಮ್ಮ, ಹಾವು ಬಂದಿ ತಮ್ಮ, ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆ ನಮ್ಮ. ನೋಡಿ, ಹೂವು ಬಿಡಿಸೋ ತಿಮ್ಮ, ಹಾವು ಬಂದಿ ತಮ್ಮ, ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆ ನಮ್ಮ. ಹಾಡುವುದು. ಹೂವು ಬಿಡಿಸೋ ತಿಮ್ಮ, ಹಾವು ಬಂದಿ ತಮ್ಮ, ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆ ನಮ್ಮ. ಇದಾಗಿದೆ ಸ್ನೇಹಿತರೆ ಶಿಶುಗೀತೆ ಮಕ್ಕಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಶಿಶುಗೀತೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.